ಗೌರಮ್ಮ, ಎಲ್ಲ ಇದೆಯೇ, ಎಲ್ಲ ಇದೆಯೇ ನನ್ನ ಮಗಳೇ? ನಿನಗೆ ಎಂತ ಸ್ಥಿತಿ ಬತ್ತಲ್ಲಪ್ಪ. ಅಲ್ಲ, ಅವಳು ಏನಂತ ತಪ್ಪು, ದೊಡ್ಡ ತಪ್ಪು ಮಾಡ್ಯವಳೆ ಅಮ್ಮಂಗೆ ಜೈಲ್ನಾಗ ಕರ್ಕೊಂಬಂದು ಕೂರ್ಸಿದಿರಲ್ಲ ನನ್ನ ಮಗಳನ್ನ. ಅವಾಗ ಯಾವಾಗ್ಲೂ ಅವಾಗ ಬೇರೆ ಒಂದ್ಸಲಿ ಬಂದಿದ್ಲು ಜೈಲಿಗೆ, ಈಗ ತಿರ್ಗಾ ಜೈಲಿಗೆ ಬರಂಗಾತು. ಸಾರ್, ನನ್ನ ಮಗಳು ಎಲ್ಲೇ ಇದ್ದಾಳೆ ಸಾರ್? ಬಿಡ್ರಿ ಸರ್ ಅವಳನ್ನ.
ಯಾರಮ್ಮ ನೀನು? ಯಾಕೆ ಹಿಂಗಳ್ತಾ ಇದೆಯಾ? ಯಾರು ಬೇಕು ನಿಮಗೆ? ಹಾಂ?
ಸರ್, ನನ್ನ ಹೆಸರು ಕೆಂಚಮ್ಮ ಅಂತ ಸರ್. ನನ್ನ ಮಗಳು ಗೌರಮ್ಮನ ಅರೆಸ್ಟ್ ಮಾಡ್ಕೊಂಡ್ ಬಂದಿದ್ದೀರಂತೆ ಇಲ್ಲಿಗೆ. ಅದಕ್ಕೆ ಅವಳನ್ನ ಬಿಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ಸರ್.
ಓ, ಗೌರಮ್ಮ ಅಂದ್ರೆ ಗೌರಿ ಅವರು ತಾನೇ? ಹಾಂ, ಅವರು ಮಗುನ ಕಳ್ತನ ಮಾಡಿಬಿಟ್ಟು ಸಿಗಾಕೊಂಡಿದ್ದಾರೆ ಕಣ್ರಿ, ಅದಕ್ಕೆ ಅರೆಸ್ಟ್ ಮಾಡ್ಕೊಂಡು ಬಂದಿರೋದು.
ಸರ್, ಅವಳಂತವಳಲ್ಲ ಸರ್. ನನ್ನ ಮಗಳು ಮಕ್ಕಳು ಕಳ್ಳಿ ಅಲ್ಲ ಸರ್. ಅವಳು ಯಾವಳ ಸೇಳಿ ಮಾಡಿರೋ ತಪ್ಪಿಗೆ ನನ್ನ ಮಗಳನ್ನ ಯಾಕೆ ಇದು ಮಾಡಿದ್ದೀರಾ? ಆ ಮೊದಲು ಅವಳನ್ನ ಬಿಡ್ರಿ ಅಷ್ಟೇನೆ. ಹಾಂ.
ನೋಡಮ್ಮ, ಹಂಗೆಲ್ಲನ ಅವ್ರನ್ನ ಬಿಡಕ್ಕಾಗಲ್ಲ. ಹಾಂ, ಅವ್ರಿಗೆ ಜಾಮೀನು ಕೊಟ್ಟು ಬಿಡಿಸ್ಕೊಂಡು ಹೋಗ್ಬೇಕು, ಕೋರ್ಟಿಂದ ಜಾಮೀನು ತರಬೇಕು, ಇಲ್ದಿದ್ರೆ ಬಿಡುಗಡೆ ಮಾಡೋಕ್ಕಾಗಲ್ಲ. ನಮ್ಮ ಮೇಡಮ್ ಅವ್ರು ಬರ್ತಾರೆ, ಅವ್ರ ಹತ್ರ ಮಾತಾಡಿ.
ಸರ್, ಅದೇನೋ ಏನೋ ನನಗೂ ಗೊತ್ತಿಲ್ಲ. ನನ್ನ ಮಗ ಬರ್ತಾ ಇದ್ದಾನೆ ಹಿಂದೆ, ಅವನಿಗೆ ಹೇಳ್ರಿ. ನಾನಿವಾಗ ನನ್ನ ಮಗಳನ್ನ ಮಾತಾಡ್ಸ್ಬೇಕು, ಎಲ್ಲ ಇದ್ದಾಳೆ ತೋರಿಸ್ರಿ ಸರ್ ಜಲ್ದು.
ಮಾತಾಡ್ಬೇಕಾ? ಸರಿ ಆಯ್ತು, 5 ನಿಮಿಷ ಟೈಮ್ ಅಷ್ಟೇನೆ, ಮಾತಾಡ್ಕೊಂಡು ಜಲ್ದಿ ಬಂದ್ಬಿಡ್ಬೇಕು. ಬನ್ನಿ ತೋರಿಸ್ತೀನಿ. ನೋಡಿ, ನಿಮ್ಮ ಮಗಳು ಗೌರಿ ಮತ್ತೆ ಸೇಳಿ ಮತ್ತೆ ಸಾವಿತ್ರಿ ಅವರು ಅಲ್ಲಿದ್ದಾರೆ ಒಳಗಡೆ, ಹೋಗಿ ಮಾತಾಡ್ಸ್ಕೊಂಡು ಬೇಗ ಬಂದ್ಬಿಡ್ಬೇಕು.
ಹ್ಞೂ ಸರ್, ಜಲ್ದಿ ಬರ್ತೀನಿ. ನೋಡ್ ಗೌರಿ, ಅದೆಲ್ಲ ಬೇಕಿಲ್ಲ. ನಿನಗೋಸ್ಕರ ನಾವು ಆ ಮಗುನ ತಗೊಂಡೋಗಿ 2 ದಿವಸ ಕಾಪಾಡಿದೀವಿ. ಈಗ ನಮ್ಮನ್ನ ನೀನೇ ಬಿಡುಗಡೆ ಮಾಡಬೇಕು. ನಮ್ಮ ಅಣ್ಣ ಏನು ಊರಾಗಿಲ್ವಂತೆ, ಅವನೆಲ್ಲ ಬೆಂಗಳೂರು ಕಡೆಗೆ ಹೋಗೋಣಂತೆ. ಈ ಯಾವಾಗ ಬರ್ತಾನೆ ಎಂಬುದು ಗೊತ್ತಿಲ್ಲ. ನಮ್ಮ ಅಕ್ಕ ಇನ್ನು ನನ್ನನ್ನು ನೀನೇನೆ ಹೆಂಗಾದ್ರೂ ಮಾಡಿ ಬಿಡಿಸ್ಬೇಕು, ಯಾರಿಗಾದ್ರೂ ಹೇಳಿ. ಅಲ್ಲ ಕಣೆ ಹೇಳಿ, ಆ ಮಗುನ ಯಾಕೆ ಓದ್ಕೊಂಡು ಹೋಗಿದ್ದೆ? ನಾನೇನೋ ನನ್ನ ಗಂಡನ ಮನೆಗೆ ಸೇರಿಸ್ತೀಯ ಅಂತ ಹೇಳಿ ಏನೋ ತಿಳ್ಕೊಂಡಿದ್ದೆ, ಏನೋ ಮಾಡ್ತೀಯ ಅಂತಾನ. ಆದ್ರೆ ನೀನು ಹಿಂಗ್ ಮಗುನ ಓದ್ಕೊಂಡು ಕಳ್ತನ ಮಾಡಿ ಸಿಗಾಕ್ಸ್ತೀಯ ನಮ್ಮನ್ನ ಅಂತ ತಿಳ್ಕೊಂಡಿರ್ಲಿಲ್ಲ ಬಿಡು. ನಾನು ಏನೋ ಮಾಡೋಣ ಅಂತ ಹೇಳಿ ಯೋಚನೆ ಮಾಡಿದೆ. ಆದ್ರೆ ನಿನ್ನ ಗಂಡನ ಮಂತಕ್ಕೆ ಹೋಗಿದ್ದೆ. ಅವಾಗ ಆ ಮಗು ಆಟ ಆಡ್ತಾ ಇತ್ತು. ಆಗ್ಲೇ ನನಗೆ ಆ ಮಗುನ ಎತ್ಕೊಂಡು ಹೋದ್ರೆ ನಿನ್ ಗಂಡ ಹೇಳ್ದಂಗೆ ಕೇಳ್ತಾನೆ ಅಂತ ಹೇಳಿ ಅನ್ನಿಸ್ತು. ಅದಕ್ಕೆ ಓದ್ಕೊಂಡು ಹೋದೆ ಕಣೆ. ಇಲ್ದಿದ್ರೆ ನಾನೇನು ಆ ಮಗುನ ಯಾಕೆ ಓದ್ಕೊಂಡು ಹೋಗ್ತಿದ್ದೆ? ಹಾ, ಬಿಡು ಈಗ, ಬಿಡು ಈಗ. ಅಂದ್ರೆ ನೋಡು, ನಿನ್ನಿಂದನ ನಾನು ನಿಮ್ಮ ಅಕ್ಕ ಇಬ್ರು ಜೈಲಿಗೆ ಬರಂಗಾಯ್ತು. ಗೌರಮ್ಮ, ಗೌರಮ್ಮ, ಅಮ್ಮ, ಅಮ್ಮ. ಅಯ್ಯೋ ಅಮ್ಮಣಿ, ಇದೇನೇ ಇದು? ನಿನ್ ಜೀವನ ಎಲ್ಲ ಅರ್ಧ ಜೀವನನ ಜೈಲಕ್ಕೆ ಕಳ್ದಂಗಾಯ್ತು. ಅಯ್ಯೋ ದೇವ್ರೇ, ನನ್ನ ಮಗಳಿಗೆ ಯಾಕಪ್ಪ ಇಂಥ ಕಷ್ಟ ಕೊಡ್ತೀಯ? ಅಲ್ಲ, ನೀನು ಹೋಗಿ ಹೋಗಿ ಆ ಸೇಳಿನ ಜೊತೆಗೆ ಸೇರ್ಕೊಂಡು ಅವಳು ನಿನಗೆ ಆ ಜೀವನ ರೂಪಿಸ್ಕೊಡ್ತಾಳೆ ಅಂತೇಳಿ ತಿಳ್ಕೊಂಡಿದ್ದಲ್ಲ. ನೋಡು, ಅವಳಿಂದ ನೀನು ಜೈಲಿಗೆ ಬರಂಗಾತು. ನಾನು ಅವತ್ತೇ ಹೇಳ್ದೆ, ಇವಳ ಜೊತೆಗೆ ಇರಬೇಡ, ಇವಳು ಸರಿ ಇಲ್ಲ, ಇವಳು ಕಳ್ಳಿ ಅಂತಾನ. ಹಾ, ನನ್ನ ಮಾತು ಕೇಳಲಿಲ್ಲ ನೀನು. ನೋಡಿ ಇವತ್ತು ಎಂಥ ಪರಿಸ್ಥಿತಿ ಬಂತು ಅವಳಿಂದ ನಿನಗೆ. ಮತ್ತಿನ್ನೇನಮ್ಮ ಮಾಡೋದು? ನನಗೆ ಯಾರು ಆಶ್ರಯ ಕೊಡೋರು? ಹಾ, ಏನೋ ಸಾವಿತ್ರಿ ಆಗತ್ಕೆ ಮನೇಲಿ ಇಟ್ಕೊಂಡ್ಲು, ಅದಕ್ಕೆ ಈ ಸೇಳಿನ ಬದ್ಲು ಅವಳು ತಂಗಿ ಆಗ್ಬೇಕಲ್ಲ ಬಿಡು, ನಾನಿದ್ದೀನಿ, ನಿನ್ ಗಂಡಗೆ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿದ್ಲು. ಏನೋ ಏನೋ ಮಾಡ್ತಾಳೆ ಅವಳು, ಧೈರ್ಯವಂತೆ ಅಂತ ನಾನು ತಿಳ್ಕೊಂಡಿದ್ದೆ. ಆದ್ರೆ ಹಿಂಗ್ ಮಾಡ್ತಾಳೆ ಅಂತ ನನಗೇನು ಗೊತ್ತಿತ್ತು ಹೇಳು? ಅಲ್ಲ, ನೀನು ಗಂಡಂಗುಡ್ ಜಗಳ ಮಾಡ್ಕೊಂಡಳು, ನಾನಿದ್ದೀನಿ ಅಮ್ಮ ಎಂಬಳು. ಅಯ್ಯೋ ಅಂತಾನೆ ಹೇಳಿ ನೆನಪಿಗೆ ಬರ್ಲಿಲ್ವಾ? ನನ್ ತಕ್ ಬರ್ಬೇಕು ತಾನೇ ನೀನು? ಹೋಗಿ ಹೋಗಿ ಅವ್ರ ಮನೆಗೆ ಹೋಗಿದ್ಯಲ್ಲ.
ಅಲ್ಲಮ್ಮ, ನಾನೇನಾದ್ರೂ ಜಗಳ ಮಾಡ್ಕೊಂಡು ಅಲ್ಲಿಗೆ ಏನಾನ ಬಂದಿದ್ರೆ, ಹಾ, ಇನ್ನಷ್ಟು ಅವನು ಅವಮಾನ ಅನುಭವಿಸ್ಬೇಕಾಗೋದು ಅಲ್ಲಿ. ಹಾ, ಅವ ನಿನ್ ಸೊಸೆ ತಗೋ, ನಿನ್ ಮಗನ್ ತಗೋನು, ಅವ್ರೇನು ನನ್ನ ಮನೆಗೆ ಸೇರಿಸ್ತಾ ಇರ್ಲಿಲ್ಲ. ಬೀದಿಗೆ ಇರು ಅಂತ ಹೇಳಿ ಬೈದು ಓಡ್ಸೋರು ಮನೆಯಿಂದ ಆಚೆಗೆ. ಹಾ, ಅದಕ್ಕೆ ನಾನು ಇಲ್ಲೇ ಇರೋದೇ ಒಳ್ಳೇದು ಅಂತ ಹೇಳಿ ಸಾವಿತ್ರಿ ಮನೇಲೇ ಇದ್ದೆ. ಹಾ, ಏನು ಆಗಲ್ಲ ಬಿಡು ಕೆಂಚಕಯ್ಯ. ಹಾ, ನಿನ್ ಮಗಳಿಗೆ ಏನು ತೊಂದರೆ ಆಗಲ್ಲ. ಹಾ, ಬಿಡುಗಡೆ ಆಗುತ್ತೆ. ಒಟ್ನಲ್ಲಿ ನೀವು ಒಂದಿಷ್ಟು ಮನ್ಸು ಮಾಡಿ ದುಡ್ಡು ಕಟ್ಟಿ ಜಾಮೀನ್ ತಗೊಂಬಂದು ಬಿಡಿಸ್ಕೊಂಡು ಹೋಗ್ರಿ ನಮ್ಮ ಮೂರು ಜನನು. ಅಯ್ಯೋ, ನನ್ನ ತಗೆಲ್ಲೈತಮ್ಮ ದುಡ್ಡು ಬಿಡಿಸ್ಕೊಂಡು ಹೋಗಕ್ಕೆ? ಹಾ, ಅಲ್ಲ, ಇವಳು ಒಬ್ಬಳು ಬಿಡಿಸ್ಕೊಂಡು ಹೋಗಕ್ಕೆ ನನ್ನ ಕೈ ದುಡ್ಡಿಲ್ಲ, ಇನ್ನ ಮೂರು ಜನನ ಎಲ್ಲಿಂದ ಬಿಡಿಸ್ಕೊಂಡು ಹೋಗ್ಲಿ ನಾನು? ಹಾ, ನಿಮ್ಮ ಅಣ್ಣಯ್ಯ ಬತ್ತಿದ್ದ ಹಿಂದೆ, ನಾನು ಅದೇ ಬಸ್ ಹತ್ಕೊಂಡು ಅದೇ ಬಂದೆ. ಅವನಿಗೆ ಬಸ್ ಸಿಗ್ಲಿಲ್ಲ, ಹಿಂದೆ ಬತ್ತಾ ಇದ್ದ, ಬತ್ತಾನೋ ಏನೋ ಅವನು ಇಲ್ಲಿಗೆ ಇವಾಗ. ಹಾ, ಯಾಕಂತೆ, ಯಾಕೆ ಬತ್ತಾನ ಅವನು? ಹಾ, ಬಂದಿಲ್ಲಿ ಬೈದೋಗಕ್ ಬರ್ತಾನೇನೋ. ಅವ್ನ ಯಾಕೆ ಕರ್ಕೊಂಬಂದೆ ನೀನು? ಅವ್ನಿಗೆ ಹೇಳ್ಬಾರ್ದಾಗಿತ್ತು, ಹಂಗೆ ಸುಮ್ಮನೆ ಬರ್ಬೇಕೋ ಬೇಡವೋ? ನಾನು ನಮ್ಮ ಅಮ್ಮಗೆ ಹೇಳ್ರಿ ಅಂತ ಹೇಳ್ ಕಳ್ಸಿದ್ದೆ. ನನಗೆ ಹೇಳ್ದ ತಿಪ್ಪೆ ಬಂದು ಯಾರ ಕೈಗೋ ಹೇಳ್ ಕಳ್ಸಿದ್ದಂತಲ್ಲ. ಹ್ಞೂ, ನಮ್ಮೂರಿಂದ ಆ ಅಣ್ಣಯ್ಯ ಬಂದಿತ್ತು ಇಲ್ಲಿಗೆ ಸ್ಟೇಷನಿಗೆ. ಆ ಅಣ್ಣನ ಕೈಲಿ ಹೇಳ್ ಕಳ್ಸಿದ್ದೆ, ನಮ್ಮ ಅಮ್ಮಗೆ ಹೇಳೋಣ ಹೋಗಿ ಹಿಂಗೆ ಅಂತಾನ. ಅವನೇ ಎಲ್ಲ ಹೇಳ್ ಕಳ್ಸಿರ್ಬೇಕು ನಿನಗೆ. ಥೂ ಮನಿಯಾಳಿ, ನಿನ್ನಿಂದ ನಾನು ನನ್ನ ಮಗಳನ್ನು ಜೈಲಿಗೆ ಸೇರಂಗ್ ಮಾಡ್ಬಿಟ್ಟೆ ಅಲ್ಲಿ ಕಳ್ಳಿ. ಏನಕ್ಕ ಹಿಂಗ್ ಒದಿತಾ ಇದ್ಯಾ? ನನ್ನ ಯಾಕೆ ಒದಿತಾ ಇದ್ಯಾ? ಹಾ, ನಿನ್ ಮಗಳು ಜೈಲಿಗೆ ಸೇರಕ್ ಕಾರಣ ನಾನಲ್ಲ, ನಿನ್ ಮಗಳೇನು. ಏನು ನಿನ್ ಮಗಳು ಕಷ್ಟದಾಗ ಇದ್ದಾಳಲ್ಲ ಅಂತ ಹೇಳಿ ಸಹಾಯ ಮಾಡಕ್ ಬಂದ್ರೆ ನನ್ನ ಮೇಲೆ ಕೈ ಮಾಡ್ತೀಯ ನೀನು? ಹಾ, ಸುಮ್ಮನೆ ತೆಗಿ, ಹೋಗ್ತಾ ಇರು. ನಾನು ಹೋಗಿ ಹೋಗಿ ನಿಮ್ಮಂತರಿಗೆ ಸಹಾಯ ಮಾಡಕ್ ಬಂದಲ್ಲ. ಏಯ್, ಮುಚ್ಚೆ ಬಾಯಿ ಕಳ್ಳಿ ನೀನು. ಅಲ್ಲ, ಆ ಮಗುನ ಯಾಕೆ ಕಳ್ತನ ಮಾಡಕ್ ಹೋಗಿದ್ದೆ ನೀನು? ಹಾ, ನೀನ್ ಕಳ್ತನ ಮಾಡಿ ಈಗ ನೋಡು, ನಿಮ್ಮ ಅಕ್ಕಯ್ಯ ನನ್ನ ಮಗಳು ಇಬ್ರು ಜೈಲಿಗೆ ಸೇರಂಗಾಯ್ತಲ್ಲ ನಿನ್ನಿಂದನ. ಹಾ ಕೆಂಚಕಯ್ಯ, ನನ್ನ ತಂಗಿ ಅವಳು, ಅವಳ ಮ್ಯಾಕೆ ಯಾಕೆ ಕೈ ಮಾಡ್ತೀರಾ? ಏನೋ ನಿನ್ನ ಮಗಳು ಜೀವನ ಸರಿ ಮಾಡಬೇಕು ಅಂತನ ಏನೋ ಮಾಡಕ್ ಹೋಗಿ ಅದು ಇನ್ನೇನೋ ಅನಾಹುತ ಆಗೋಗೈತೆ. ಹೋಗ್ಲಿ ಬಿಡಕ, ಅವಳನ್ನ ಒದಿಯಕ್ ಹೋಗ್ಬೇಡ ನೀನು, ಅವಳದೇನು ತಪ್ಪಿಲ್ಲ ಇದ್ರಾಗೆ. ಹೌದಮ್ಮ, ಸೇಳಿನೇನು ಒದಿಯಕ್ ಹೋಗ್ಬೇಡ, ನನಗೆ ಆಶ್ರಯ ಕೊಟ್ಟಿರೋದೇ ಅವ್ರ ಅಕ್ಕಯ್ಯ. ಅಂತದ್ರಲ್ಲಿ ನೀನು ಅವಳನ್ನೇ ಒದಿತಾ ಇದೆಯಲ್ಲ, ಸುಮ್ಮನಿರು, ಒದಿಬೇಡ. ಹಾ, ಇವಳು ಮಗುನ ಕಳ್ತನ ಮಾಡ್ದಿಲ್ಲ ಅಂತಂದ್ರೆ ಹೆಂಗೋ ಒಂದ್ ಸ್ವಲ್ಪ ದಿನ ಆದ್ಮೇಲೆ ನಿನ್ ಗಂಡನ ಮನೆನೇ ಬಂದು ಕರ್ಕೊಂಡು ಹೋಗೋರು. ಅಂತದ್ರಾಗೆ ಮಗುನ ಯಾಕೆ ಕಳ್ತನ ಮಾಡ್ಬೇಕಾಗಿತ್ತು? ಅದಕ್ಕೆ ಮತ್ತೀಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳಕ್ ಹಾಕ್ಸಿರೋದು ಅವರು, ನಿನ್ ಗಂಡನು ನಿಮ್ಮ ಅತ್ತೆನು ಎಲ್ಲಾರು ಸೇರ್ಕೊಂಡು. ಹಾ ಸೀನಪ್ಪ, ನೀನು ಬಂದ್ಯಾ? ಹೆಂಗಾದ್ರೂ ಮಾಡಿ ನಮ್ ಗೌರಮ್ಮನ ದುಡ್ಡು ಕೊಟ್ಟು ಜಾಮೀನ್ ಇಸ್ಕೊಂಬಂದು ಬಿಡಿಸಪ್ಪ. ನನ್ನ ಕೈಲಿ ನೋಡಕ್ಕಾಗಲ್ಲ ಕಣೋ, ನಿನ್ ತಂಗಿ ಜೈಲ್ನಾಗಿರೋದ. ಅಣ್ಣ, ಅಣ್ಣ, ನನ್ನ ಬಿಡಿಸ್ಕೊಂಡು ಹೋಗೋ, ನನಗಂತೂ ಇಲ್ಲಿ ಇರಕ್ಕಾಗಲ್ಲಪ್ಪ. ಅಯ್ಯೋ, ನನಗಂತೂ ಒಂದ್ ನರಕ ನರಕ ನೋಡ್ದಂಗೆ ಆಗ್ತೈತೆ.
ಅಲ್ಲ, ನಿನ್ನಂತೊಳಗೆ ಹಿಂಗಾಗಿರ್ಬೇಕಾದ್ರೆ ಅದಿನ್ನೂ ಇನ್ನ 1.5 ವರ್ಷ 2 ವರ್ಷದ ಮಗು ಅಂತ ಮಗುನ ನೀನು ಕಳ್ತನ ಮಾಡಿದಿರಲ್ಲ, ನೀನು ಆ ಸೇಳಿನೂ ಸೇರ್ಕೊಂಡು ನಿಮ್ಗೆ ಏನು ಹೇಳ್ಬೇಕು? ಹಾಂ, ಅನುಭವಿಸು, ಇನ್ನ ಅನುಭವಿಸು, ನಿನಗೆ ಯಾವಾಗಲೇ ಬುದ್ಧಿ ಬರೋದು. ನಾನು ನಿಮ್ಮ ಊರಿಗೆ ಬಂದಾಗ ಏನು ಹೇಳಿ ಬಂದಿದ್ದೆ? ಕಾಪಾಳಕ್ ಬಿಟ್ಟು ನಿಮ್ಮ ಅತ್ತೆ ನಿನ್ನ ಗಂಡ ಹೇಳ್ದಂಗೆ ಕೇಳ್ಕೊಂಡು ಬುದ್ಧಿವಂತಲಾಗಿ ಸಂಸಾರ ಮಾಡ್ಕೊಂಡು ಹೋಗಮ್ಮ ಅಂತ ಹೇಳಿದ್ರೆ, ಹಾಂ, ಗಂಡ ಅತ್ತೆ ಹಾಂ ತಂಗಿ ಎಲ್ಲರನ್ನೂ ಮನೆಯಿಂದ ಆಚೆಗೆ ಹಾಕಕ್ ನೋಡ್ತೀಯ? ಹಾಂ, ಅದಕ್ಕೆ ಮತ್ತೆ ದೇವ್ರು ನಿನಗೆ ಸರಿಯಾದ ಶಿಕ್ಷೆ ಕೊಟ್ಟೇನೆ, ಅನುಭವಿಸು.
ಆ ಮಗು ಚಿಕ್ಕ ಮಗು, ದೇವ್ರ ಸಮಾನ ಅಂತಾರೆ ಮಕ್ಕಳನ್ನ. ಅಂಥದ್ರಲ್ಲಿ ಆ ಮಗುನೇ ನೀನು ಕಳ್ತನ ಮಾಡಿದ್ಯಲ್ಲ, ಅದೇನು ಬೇರೆ ಮಗು ಅಲ್ಲ, ಏನೂ ಅಲ್ಲ, ನಿನ್ ಗಂಡನ ಮಗ. ಹಾಂ, ಅಂಥದ್ನ ಕಿಡ್ನಾಪ್ ಮಾಡಕ್ಕೆ ಹೆಂಗ್ ಮನ್ಸು ಬಂತು ನಿನಗೆ ಗೌರಿ?
ಅಯ್ಯೋ ಸೀನಪ್ಪ, ಇವಳೇನು ಕದಿ ಮಕ್ಕಳನ್ನ ಮಗುನ್ ಕದಿ ಅಂತ ಹೇಳಿ ಹೇಳಿಲ್ಲ. ಆ ಸೇಳಿನೇ ಏನೇನೋ ಮಾಡ್ತೀನಿ ಅಂತ ಹೇಳಿ ಹೋಗಿ ಆ ಮಗುನ್ ಕಳ್ತನ ಮಾಡ್ಕೊಂಡು ಹೋಗಿ ಅವಳು ಕಳ್ತನ ಮಾಡಿರತ್ತೆ ನಮ್ ಗೌರಮ್ಮಂಗೆ ಶಿಕ್ಷೆ ಆಗೈತಿ ಇವಾಗ. ಹಾ, ಇವಳ್ದೇನು ತಪ್ಪಿಲ್ಲ. ಇವಳು ಹೆಂಗಾದ್ರೂ ಮಾಡಿ ಬಿಡಿಸ್ಕೊಂಡು ಹೋಗಪ್ಪ. ಜಾಮೀನೋ ಗೀಮೀನೋ ಏನೋ ತರ್ಬೇಕಂತಲ್ಲ ಕೋರ್ಟಿಂದನ, ಅದನ್ನ ತಂದು ಬಿಡ್ಸಪ್ಪ ಇವಳ ಬುಳ್ಳ. ನನ್ಗಂತೂ ಇವಳು ಇಲ್ಲಿರೋದು ನೋಡಕ್ಕಾಗಲ್ಲ.
ಅಲ್ಲ, ಎಷ್ಟು ಬುದ್ಧಿ ಹೇಳಿದ್ರು ನಮ್ಮ ಮಾತೆ ಕೇಳ್ತಾ ಇರ್ಲಿಲ್ಲ. ನಮ್ಮನ್ನೇನೆ ಗದರ್ತಿದ್ಲು, ಬೈತಿದ್ಲು, ನಿನಗೇನು ಗೊತ್ತಾಗಲ್ಲ ಅಂತಾನ. ಈಗ ಅನುಭವಿಸ್ತಾ ಇದ್ದಾಳೆ. ನಮ್ಮ ಮಾತು ಕೇಳಿದ್ರೆ ಇವತ್ತಿಂಥ ಪರಿಸ್ಥಿತಿ ಬತ್ತಿತ್ತಾ? ಹಾ, ಹೇಳಮ್ಮ, ನೀನು ನಿನ್ನ ಮಗಳ ಪರವಾಗಿ ಮಾತಾಡಕ್ ಬರಬೇಡ. ಅವಳು ಮಾಡಿರೋ ಹಲ್ಕ ಕೆಲಸನ ಮೊದಲು ಯೋಚನೆ ಮಾಡು, ಅದು ತಪ್ಪ ಸರಿನಾ ಅಂತಾನ. ಅವಾಗ ನಿನಗೆ ಗೊತ್ತಾಗುತ್ತೆ ನಿನ್ನ ಮಗಳು ಶಿಕ್ಷೆಗೆ ಅರ್ಹಳಾಗಿದ್ದಾಳ ಅಥವಾ ಅವಳನ್ನ ಬಿಡಿಸ್ಕೊಂಡು ಹೋಗ್ಬೇಕಾ ಅಂತಾನ. ಹಾ, ಅನುಭವಿಸ್ಲಿ ಸುಮ್ಮನಿರು. ಅನುಭವಿಸಿದ್ಮೇಲೆ ಆದ್ರೂ ಬುದ್ಧಿ ಬರುತ್ತಾ ನೋಡೋಣ. ಅವಾಗ ಅಲ್ಲಿ ಒಂದ್ಸಲನ ಹಿಂಗೆ ಎಲ್ಲನ ಮಾಡಿ ಬಂದಿದ್ಲು ಇಲ್ಲಿಗೆ. ತಿರ್ಗಾ ಇನ್ನ ಬುದ್ಧಿ ಕಲಿದಲ್ಲ, ತಿರ್ಗಿ ಇನ್ನೊಂದ್ಸಲಿ ಬಂದವಳೆ. ಹಾ, ಇವಳಂತೂ ಈ ಜನ್ಮದಲ್ಲಿ ಬದಲಾಗಲ್ಲ ಅನ್ಸುತ್ತೆ. ಹೆಂಗಾದ್ರೂ ಮಾಡ್ಕೊಂಡು ಹೋಗ್ಲಿ, ನಾನಂತೂ ಇವಳಂತೂ ಜಾಮೀನು ಕೊಟ್ಟು ಬಿಡಿಸ್ಕೊಂಡು ಹೋಗಲ್ಲ. ಹಾ, ಇಲ್ಲೇ ಇರ್ಲಿ, ಬಾ ಹೋಗೋಣ ಮಂತಕ್. ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ.
ಅಯ್ಯೋ ಏನಪ್ಪ ಸೀನಪ್ಪ, ಏನೋ ತಿಳಿದೆ ತಪ್ಪು ಮಾಡಿದಾಳೆ. ನೀನೇನೆ ನಿನ್ ತಂಗಿನ ಗಂಡನ ಮನೆಗೆ ಸೇರ್ಸಪ್ಪ, ಜೈಲಿಂದ ನಮ್ಮನ್ನೆಲ್ಲ ಬಿಡಿಸ್ಕೊಂಡು ಹೋಗಿ. ಹಾಂ, ನಾವು ನಿಮ್ಮ ತಂಗಿ ಸಂಸಾರ ಸರಿ ಮಾಡಬೇಕು ಅಂತಾನೆ ಇಷ್ಟೆಲ್ಲ ಪ್ರಯತ್ನ ಮಾಡಿದ್ವಿ. ಆದರೆ ಏನು ಮಾಡೋದು, ನನ್ನ ತಂಗಿ ಸ್ವಲ್ಪ ಯಾಮಾರ್ಬಿಟ್ಟು ಆ ಮಗುನ ಕಿಡ್ನಾಪ್ ಮಾಡಿ ಎಲ್ಲರಿಗೂ ಒಂದು ಈ ಪರಿಸ್ಥಿತಿಗೆ ತಂದ್ಬಿಟ್ಲು. ಏನೋ ಅವಳ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ, ನಮ್ಮನ್ನೆಲ್ಲ ಜಾಮೀನು ಕೊಟ್ಟು ಬಿಡಿಸ್ಕೊಂಡು ಹೋಗಪ್ಪ. ನನ್ನ ತಮ್ಮ ಬೇರೆ ಎಲ್ಲೋ ಹೋಗವನಂತೆ, ಅವನು ಇಲ್ಲ, ಅವನಿದ್ದಿದ್ರೆ ಬಿಡಿಸ್ಕೊಂಡು ಹೋಗೋನು.
ಮುಚ್ಚಮ್ಮ ಬಾಯಿ. ನೀನು ಸರಿಯಾಗಿದ್ದಿದ್ರೆ ಇವರಿಬ್ರು ಇಂಥ ತಪ್ಪು ಮಾಡ್ತಾ ಇರ್ಲಿಲ್ಲ. ಅಲ್ಲ, ನೀನು ದೊಡ್ಡೋಳಾಗಿ ಇವರಿಬ್ರಿಗೂ ಬುದ್ಧಿ ಹೇಳ್ಬೇಕೋ ಬೇಡವೋ? ಹಾ, ನೀನು ಇವ್ರ ಜೊತೆ ಸೇರ್ಕೊಂಡು ನೀನು ಇಂಥ ತಪ್ಪು ಮಾಡಿದ್ಯಲ್ಲ, ನೀನು ಮತ್ತೆ ನನಗೆ ಬುದ್ಧಿ ಹೇಳಕ್ ಬರ್ತಾ ಇದೆಯಾ ಬಿಡಿಸ್ಕೊಂಡು ಹೋಗು ಅಂತಾನ. ನಿಮ್ಮಂಥವ್ರನ್ನ ಬಿಡಿಸಿದ್ರೆ ನಮಗೆ ಪಾಪ ಬರುತ್ತೆ. ಹಾ, ನಾನಂತೂ ಬರಲ್ಲ ಅಮ್ಮ, ಬಾ ನೀನು ಸುಮ್ಮನೆ ಹೋಗೋಣ ಊರಿಗೆ.
ನಾನು ಬರಲ್ಲ, ನಾನು ಬರಲ್ಲ, ಹೋಗು. ನನ್ನ ಮಗಳನ್ನ ಬಿಡಿಸ್ಕೊಂಡೆ ನಾನು ಬರೋದು. ನಿನ್ಗಂತೂ ತಂಗಿ ಮೇಲೆ ಪ್ರೀತಿ ಇಲ್ಲ. ನಾನು ಎತ್ತು ತಾಯಿಯಾಗಿ ಮಗಳನ್ನ ಜೈಲಲ್ಲಿ ನೋಡಕ್ಕೆ ಹೆಂಗೆ ಮನ್ಸು ಬರುತ್ತೆ ಹೇಳು? ನಾನು ಬಿಡಿಸ್ಕೊಂಡೇ ಬರೋದು. ಹೋಗು ನೀನು, ನಿನಗೆ ನಮ್ಮ ಕಷ್ಟ ಅರ್ಥ ಆಗಲ್ಲ.
ಅಲ್ಲಮ್ಮ, ನೀನ್ ನಿನ್ನಿಂದನೇ ಈ ಗೌರಿ ಅರ್ಧ ಹಾಳಾಗ್ತಾ ಇದ್ದಾಳೆ. ಹಾ, ನೀನು ಸರಿಯಾಗಿ ಒಂದು ಕೆನ್ನಿ ಕೊಟ್ಟು ಬುದ್ಧಿ ಹೇಳಿದ್ರೆ ಇವಳು ಇವತ್ತಿಂತ ತಪ್ಪು ಮಾಡ್ತಿರ್ಲಿಲ್ಲ, ಇಲ್ಲಿಗೆ ಬಂದು ನೀನು ಕಣ್ಣೀರಾಗ್ಬೇಕಾಗಿರ್ಲಿಲ್ಲ. ಹಾ, ಬರ್ರಿ ಬರ್ರಿ, ಎಷ್ಟೊತ್ತು ಮಾತಾಡ್ತೀರಾ? ಬರ್ರಿ ಸೀನಪ್ಪ ಅವರೇ, ಕೆಂಚಮ್ಮ ಅವರೇ, ಬರ್ರಿ ಹೊರಗಡೆ. ಮೇಡಮ್ ಅವ್ರು ಬರ್ತಾರೆ, ಬೈತಾರೆ, ನನ್ನ ಕರಿತಾ ಇದ್ದಾರೆ ಪೊಲೀಸ್ನವರು. ಬಾ ಹೋಗೋಣ. ಹಾ.
ಅಮ್ಮ ಅಮ್ಮ, ನನ್ ಬಿಟ್ಟು ಹೋಗ್ತೀಯನಮ್ಮ? ಏನು ಆಗಲ್ಲ, ಸುಮ್ನಿರಮ್ಮ ಗೌರಮ್ಮ, ಹೆಂಗಾದ್ರೂ ಮಾಡಿ ನೀನ್ ಬಿಡಿಸ್ಕೊಂಡು ಹೋಗ್ತೀನಿ. ಹ್ಞೂ, ಸುಮ್ನಿರು, ಅಳಬೇಡ, ಸುಮ್ನಿರು, ಬರ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.